ಮೆಟಾದ CEO Mark Zuckerberg ಇವರು ಯಾವ ತರಹದ ಭವಿಷ್ಯವನ್ನ ಕಟ್ಟೋಕೆ ಹೊರಟಿದ್ದಾರೆ? ಇತ್ತೀಚೆಗೆ ನಡೆದ ಒಂದು ಆಳವಾದ ಸಂಭಾಷಣೆಯನ್ನೇ ಆಧಾರವಾಗಿಟ್ಕೊಂಡು ಅವರು ಕಟ್ಟುತ್ತಿರುವ ಆ ಜಗತ್ತು ಹೇಗಿರ್ಲಿದೆ ಅಂತ ಒಂದ್ಸಲ ನೋಡೋಣ ಬನ್ನಿ.
ನಿಮ್ಮ ಟೀಮ್ನಲ್ಲೊಬ್ರು ಇದನ್ನ "Real-life Tony Stark Glasses" ಅಂತ ಕರೆದ್ರಂತೆ. ವಾವ್! ಈ ಒಂದು ಮಾತು ಸಾಕು ನಾವು ಎಂಥ ಒಂದು ಫ್ಯೂಚರಿಸ್ಟಿಕ್ ಟೆಕ್ನಾಲಜಿ ಬಗ್ಗೆ ಮಾತಾಡ್ತಿದೀವಿ ಅಂತ ಅರ್ಥ ಮಾಡ್ಕೊಳ್ಳೋಕೆ. ಅದೇ full holographic augmented reality glasses.
ನೋಡಿ, ಇದೇನೋ ಸುಮ್ಮನೆ ಒಂದು ಹೊಸ ಗ್ಯಾಜೆಟ್ ಅಲ್ಲ. ಇದರಿಂದೆ ಬರೋಬ್ಬರಿ 10 ವರ್ಷಗಳ ರಿಸರ್ಚ್ ಮತ್ತು ಡೆವಲಪ್ಮೆಂಟ್ ಇದೆ. ಫೋನ್ಗಳ ನಂತರ ಮುಂದಿನ ದೊಡ್ಡ computing platform ಇದೇ ಆಗ್ಬೇಕು ಅನ್ನೋದು ಗುರಿ. ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಟೆಕ್ನಾಲಜಿ ನಮ್ಮ ಕೈಯಿಂದ ನಮ್ಮ ಮುಖಕ್ಕೆ ಶಿಫ್ಟ್ ಆಗ್ತಿದೆ.
ಸೊ ಇವತ್ತು ನಾವೇನೆಲ್ಲ ಮಾತಾಡ್ತೀವಿ ಅಂದ್ರೆ, ಮೊದಲಿಗೆ ಈ ನೆಕ್ಸ್ಟ್ computing platform ಅಂದ್ರೆ ಏನು ಅಂತ ನೋಡೋಣ. ಆಮೇಲೆ ಪ್ರೆಸೆನ್ಸ್ ಅನ್ನೋ ಒಂದು ಕಾನ್ಸೆಪ್ಟ್, ಪರ್ಸನಲೈಸ್ಡ್ AI, ಇದು ಮನುಷ್ಯರ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು, ಮತ್ತು ಕೊನೆಗೆ ಈ ಇಡೀ ಭವಿಷ್ಯ ಓಪನ್ ಆಗಿರುತ್ತಾ ಅಥವಾ ಕ್ಲೋಸ್ಡ್ ಆಗಿರುತ್ತಾ? ಈ ಎಲ್ಲ ವಿಷಯಗಳನ್ನ ಒಂದೊಂದಾಗಿ ನೋಡೋಣ.
ಸರಿ, ಹಾಗಾದ್ರೆ ಮೊದಲನೇ ವಿಷಯಕ್ಕೆ ಬರೋಣ. ಅದೇ the next computing platform. ಕೇಳೋಕೆ ದೊಡ್ಡದಾಗಿ ಅನ್ಸಿದ್ರೂ ಇದರ ಹಿಂದಿನ ಐಡಿಯಾ ತುಂಬಾ ಸಿಂಪಲ್. ಒಂದು ಸೂಪರ್ ಕಂಪ್ಯೂಟರ್ನ ಶಕ್ತಿಯನ್ನ ಒಂದು ಸಾಮಾನ್ಯ ಕನ್ನಡಕದೊಳಗೆ ತರೋದು.
ಅಬ್ಬಾ, ಈ Glasses ಒಳಗೆ ಏನೆಲ್ಲ ಇದೆ ಅಂತ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಮೈಕ್ರೋ ಪ್ರೊಜೆಕ್ಟರ್ಸ್, ನಮ್ಮ ಕಣ್ಣಿನ ಚಲನವಲನವನ್ನೇ ಟ್ರ್ಯಾಕ್ ಮಾಡೋ ಕ್ಯಾಮೆರಾಗಳು, ಚಿಕ್ಕ ಕಂಪ್ಯೂಟರ್, ಬ್ಯಾಟ್ರಿ, ಅಷ್ಟೇ ಅಲ್ಲ, ನಮ್ಮ ಮಣಿಕಟ್ಟಿನ ನರಗಳ ಜೊತೆ ಕನೆಕ್ಟ್ ಆಗೋ ನ್ಯೂರಲ್ ಇಂಟರ್ಫೇಸ್ ಕೂಡ. ಇದೆಲ್ಲ ಸೇರಿ ನಮ್ಮ ಕಣ್ಣು ಮುಂದೆ ನಿಜವಾದ ಜಗತ್ತಿನಲ್ಲೇ ಒಂದು ಹೊಲೋಗ್ರಾಮನ್ನ ಸೃಷ್ಟಿ ಮಾಡುತ್ತೆ. ಅಕ್ಷರಶಃ ಒಂದು ಸೂಪರ್ ಕಂಪ್ಯೂಟರ್ನ ಕನ್ನಡಕದೊಳಗೆ ಇಟ್ಟ ಹಾಗೆ. ಸರಿ, ಈ ತಂತ್ರಜ್ಞಾನವನ್ನೆಲ್ಲ ಯಾಕೆ ಡೆವಲಪ್ ಮಾಡ್ತಿದ್ದಾರೆ? ಇದರ ಹಿಂದಿನ ಒಂದು ದೊಡ್ಡ ಗುರಿ ಏನು? ಅದೇ ಪ್ರೆಸೆನ್ಸ್ ಅನ್ನೋ ಹುಡುಕಾಟ. ಇದನ್ನ ಸೋಷಿಯಲ್ ಟೆಕ್ನಾಲಜಿಯ ಹೋಲಿ ಗ್ರೇಲ್ ಅಂತಾನೆ ಕರೀತಾರೆ. ಹಾಗಾದ್ರೆ ಏನಿದು ಪ್ರೆಸೆನ್ಸ್? ಸಿಂಪಲ್ ಆಗಿ ಹೇಳೋದಾದ್ರೆ, ಬೇರೆ ಯಾರ್ದೋ ಜೊತೆ ನಾವು ಫಿಸಿಕಲ್ ಆಗಿ ಅದೇ ಜಾಗದಲ್ಲಿದ್ದೀವಿ ಅನ್ನೋ ಒಂದು ಆಳವಾದ ಫೀಲಿಂಗ್. ಈಗ ನಾವು ವಿಡಿಯೋ ಕಾಲ್ಸ್ ಮಾಡ್ತೀವಿ ಅಲ್ವಾ? ಅದರಲ್ಲಿ ಆ ಫೀಲಿಂಗ್ ಸಿಗಲ್ಲ. ಆ ಒಂದು ನಿಜವಾದ ಇರುವಿಕೆಯ ಅನುಭವವನ್ನ ಮರುಸೃಷ್ಟಿ ಮಾಡೋದೇ ಸೋಷಿಯಲ್ ಟೆಕ್ನಾಲಜಿಯ ಅಲ್ಟಿಮೇಟ್ ಗೋಲ್. ನೋಡಿ, ಮೆಟಾ ಒಂದೇ ಸಲ ಫುಲ್ AR glasses ತರ್ತಿಲ್ಲ. ಅದಕ್ಕೆ ನಾಲ್ಕು ಬೇರೆ ಬೇರೆ ದಾರಿಗಳನ್ನ ಇಟ್ಕೊಂಡಿದೆ. ಈ ಟೇಬಲ್ ನೋಡಿ. ರೇಬ್ಯಾನ್ ಮೆಟಾಸ್ ಇದೆಯಲ್ಲ, ಅದರಲ್ಲಿ ಡಿಸ್ಪ್ಲೇನೇ ಇಲ್ಲ, ಜಸ್ಟ್ AI assistant ಅಷ್ಟೇ. ಇನ್ನೊಂದು Heads-up display, ಅದರಲ್ಲಿ ಚಿಕ್ಕದಾಗಿ ನೋಟಿಫಿಕೇಶನ್ ಟೆಕ್ಸ್ಟ್ ಎಲ್ಲ ಬರುತ್ತೆ. ಆಮೇಲೆ ಬರುತ್ತೆ Full holographic AR, ಇದು ಪೂರ್ತಿ ಇಮ್ಮರ್ಸಿವ್ ಎಕ್ಸ್ಪೀರಿಯನ್ಸ್ಗೆ. ಕೊನೆಗೆ VR/MR ಹೆಡ್ಸೆಟ್ಗಳು, ಇವು ಗೇಮಿಂಗ್, ಹೈ ಎಂಡ್ ಕೆಲಸಗಳಿಗೆ. ಅಂದ್ರೆ ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ಬೆಲೆಗೆ ಪ್ರಾಡಕ್ಟ್ಸ್ ಕೊಟ್ಟ ನಿಧಾನವಾಗಿ ಆ ಫೈನಲ್ ಗೋಲ್ ಕಡೆಗೆ ಹೋಗ್ತಿದ್ದಾರೆ.
ಕಲ್ಪನೆ ಮಾಡ್ಕೊಳ್ಳಿ, ನೀವೊಂದು ಹೊಲೋಗ್ರಾಮ್ ಜೊತೆ ಪೋಕರ್ ಆಡ್ತಿದ್ದೀರಾ, ಅಥವಾ ಅಮೆರಿಕಾದಲ್ಲಿರೋ ನಿಮ್ಮ ಅಕ್ಕ ನಿಮ್ ಪಕ್ಕದಲ್ಲೇ ಅದೇ ರೂಮ್ನಲ್ಲಿ ಕೂತಿದ್ದಾರೆ ಅನ್ನೋ ಫೀಲಿಂಗ್ ಬರ್ತಿದೆ. ಇಷ್ಟೇ ಪ್ರೆಸೆನ್ಸ್ ಅನ್ನೋ ಕಾನ್ಸೆಪ್ಟ್ನ ನಿಜವಾದ ಶಕ್ತಿ. ಅದು ಟೆಕ್ನಾಲಜಿಗೆ ಒಂದು ಮಾನವೀಯ ಸ್ಪರ್ಶ ಕೊಡುತ್ತೆ.
ಸರಿ, ಪ್ರೆಸೆನ್ಸ್ ಮೊದಲನೇ ಗುರಿ ಆಯ್ತು. ಈಗ ಎರಡನೇ ದೊಡ್ಡ ಐಡಿಯಾ ಕಡೆ ಬರೋಣ. ಅದುವೇ ಪರ್ಸನಲೈಸ್ಡ್ AI. ಇದರ ಹಿಂದಿನ ಕಲ್ಪನೆ ಏನ್ ಗೊತ್ತಾ? ನಾವೇನ್ ನೋಡ್ತೀವೋ ಅದನ್ನ ನೋಡೋ, ನಾವೇನು ಕೇಳ್ತೀವೋ ಅದನ್ನ ಕೇಳೋ ಒಬ್ಬ ಪರ್ಸನಲ್ ಅಸಿಸ್ಟೆಂಟ್ ನಮ್ ಜೊತೆ ಇರೋದು.
ಹಾಗಾದ್ರೆ ಇದು ಕೆಲಸ ಮಾಡೋದು ಹೇಗೆ? ತುಂಬಾ ಸಿಂಪಲ್. ಸ್ಟೆಪ್ 1, ಕನ್ನಡಕದಲ್ಲಿರೋ ಸೆನ್ಸರ್ಗಳು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನೋಡುತ್ತೆ, ಕೇಳುತ್ತೆ. ಸ್ಟೆಪ್ 2, ಅದ್ರಿಂದ ಎಐಗೆ ಆ ಕ್ಷಣದಲ್ಲಿ ಏನಾಗ್ತಿದೆ ಅನ್ನೋ ಪೂರ್ತಿ ಕಾಂಟೆಕ್ಸ್ಟ್ ಸಿಗುತ್ತೆ. ಸ್ಟೆಪ್ 3, ಆ ಕಾಂಟೆಕ್ಸ್ಟ್ ಇಟ್ಕೊಂಡು AI ನಮಗೆ ಬೇಕಾದ ಸಹಾಯ ಮತ್ತು ಮಾಹಿತಿಯನ್ನ ಕೊಡುತ್ತೆ.
ಈ ಎಐಯಿಂದ ಏನೆಲ್ಲ ಸಾಧ್ಯ? ಯೋಚನೆ ಮಾಡಿ. ರಿಯಲ್ ಟೈಮಲ್ಲಿ ಭಾಷೆಗಳನ್ನ ಟ್ರಾನ್ಸ್ಲೇಟ್ ಮಾಡೋದ್ರಿಂದ ಹಿಡಿದು ನಾವು ನೋಡಿದ್ನೆಲ್ಲ ನೆನಪಿಟ್ಕೊಂಡು ನಮಗೊಂದು ಸಮ್ಮರಿ ಕೊಡೋವರೆಗೂ ಇದು ಎಲ್ಲದಕ್ಕೂ ಸಹಾಯ ಮಾಡಬಲ್ಲದು. ಯಾಕಂದ್ರೆ ಅದಕ್ಕೆ ಸಂದರ್ಭ ಗೊತ್ತಿರುತ್ತೆ. ಓಕೆ, ಟೆಕ್ನಾಲಜಿ ಎಲ್ಲ ಸರಿ, ಆದ್ರೆ ಇದೆಲ್ಲ ನಮ್ಮ ಜೀವನದ ಮೇಲೆ, ನಮ್ಮ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರ್ಬಹುದು? ನಮ್ಮ ಹೋರಾಟದ ಕಥೆ ಏನಾಗುತ್ತೆ? ಆ ವಿಷಯದ ಬಗ್ಗೆ ಸ್ವಲ್ಪ ಯೋಚಿಸೋಣ. ಈ ಒಂದು ನಂಬರ್ ನೋಡಿ, 70%. ಕಳೆದ 20 ವರ್ಷದಲ್ಲಿ 15ರಿಂದ 24 ವರ್ಷದ ಯುವಕರು ಮುಖಾಮುಖಿ ಭೇಟಿಯಾಗಿ ಮಾತಾಡೋದು 70% ಕಮ್ಮಿಯಾಗಿದೆ ಅಂತೆ. ಇದು ಇವತ್ತಿನ ಕನೆಕ್ಷನ್ ಸಮಸ್ಯೆಯ ಒಂದು ದೊಡ್ಡ ಚಿತ್ರಣವನ್ನೇ ಕೊಡುತ್ತೆ.
ಹಾಗಾದ್ರೆ ಈ ಟೆಕ್ನಾಲಜಿ ನಮ್ಮ ಫಿಸಿಕಲ್ ಕನೆಕ್ಷನ್ಸ್ಗಳನ್ನ ಹಾಳು ಮಾಡ್ತಾ? ಇಲ್ಲ. ವಾದ ಏನಂದ್ರೆ, ಇದು ಈಗಾಗ್ಲೇ ಚೆನ್ನಾಗಿರೋ ಸಂಬಂಧಗಳನ್ನ ಬದಲಾಯಿಸೋಕೆ ಬರ್ತಿಲ್ಲ, ಬದಲಾಗಿ ದೂರ ಇರೋದ್ರಿಂದ ಉಂಟಾಗಿರೋ ಆ ಅಂತರವನ್ನ ತುಂಬೋಕೆ ಬರ್ತಿದೆ. ಉದಾಹರಣೆಗೆ, ಬೇರೆ ದೇಶದಲ್ಲಿರೋ ನನ್ ತಂಗಿ ಜೊತೆ ನಾನು ಹೆಚ್ಚು ಹೊತ್ತು ಕಳೆಯೋ ಹಾಗೆ ಮಾಡತ್ತೆ ಅಂತ.
ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಜೀವನದಲ್ಲಿ ಹೋರಾಟ ಅನ್ನೋದು ಯಾವಾಗ ಬೇಕು? AI ನಮ್ ಎಲ್ಲ ಕಷ್ಟಗಳನ್ನ, ಎಲ್ಲ ಅಡೆತಡೆಗಳನ್ನ ತೆಗೆದು ಹಾಕಿದ್ರೆ ಏನಾಗುತ್ತೆ? ಯಾವುದು ಕೇವಲ ಕಿರಿಕಿರಿ ಮತ್ತು ಯಾವುದು ನಮ್ಮನ್ನ ಬೆಳೆಸೋ ಹೋರಾಟ? ಈ ವ್ಯತ್ಯಾಸವನ್ನ ನಾವು ಹೇಗೆ ಕಂಡುಹಿಡಿಯೋದು?
ಈ ಉದಾಹರಣೆ ನೋಡಿ. ಒಂದು ಕಡೆ ಯೂನಿವರ್ಸಲ್ ಟ್ರಾನ್ಸ್ಲೇಟರ್, ಇದು ಭಾಷೆಯ ಸಮಸ್ಯೆಯನ್ನ ತೆಗೆದುಹಾಕಿ ಜನರನ್ನ ಹತ್ರ ತರುತ್ತೆ. ಇದು ಒಳ್ಳೆದು. ಇನ್ನೊಂದ್ ಕಡೆ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋಕೆ ನಾವು ಪಡೋ ಕಷ್ಟ. ಆ ಕಷ್ಟದಿಂದಲೇ ನಮ್ಮ ಇಮೋಷನಲ್ ಇಂಟೆಲಿಜೆನ್ಸ್ ಬೆಳೆಯೋದು. ಅಲ್ಲಿ ಕಷ್ಟವೇ ಮುಖ್ಯ. ಸೊ AI ಎಲ್ಲಿ ಸಹಾಯ ಮಾಡಬೇಕು, ಎಲ್ಲಿ ಮಾಡಬಾರ್ದು ಅನ್ನೋದು ದೊಡ್ಡ ಚರ್ಚೆ.
ಸರಿ, ನಾವು ಈಗ ಕೊನೆಯ ಮತ್ತು ಬಹುಶಃ ಅತೀ ಮುಖ್ಯವಾದ ವಿಷಯಕ್ಕೆ ಬಂದಿದ್ದೀವಿ. ಈ ಎಐಯನ್ನ ಯಾರು ಕಂಟ್ರೋಲ್ ಮಾಡ್ತಾರೆ? ಈ ಭವಿಷ್ಯ ಎಲ್ಲರಿಗೂ ಓಪನ್ ಆಗಿರುತ್ತಾ ಅಥವಾ ಕೆಲವೇ ಕೆಲವು ಕಂಪನಿಗಳ ಕೈಯಲ್ಲಿ ಮುಚ್ಚಿ ಹೋಗುತ್ತಾ?
AI ಡೆವಲಪ್ಮೆಂಟ್ನಲ್ಲಿ ಈಗ ಎರಡು ದಾರಿಗಳಿವೆ. ಒಂದು ಕ್ಲೋಸ್ಡ್ AI, ಅಂದ್ರೆ ಒಂದೇ ಒಂದು ಸೂಪರ್ ಪವರ್ಫುಲ್ ಮಾಡೆಲ್ ಇರುತ್ತೆ. ಅದನ್ನ ಒಂದೇ ಕಂಪನಿ ಕಂಟ್ರೋಲ್ ಮಾಡುತ್ತೆ, ಎಲ್ಲವೂ ಅವರ ಹಿಡಿತದಲ್ಲಿ. ಇನ್ನೊಂದು Open Source AI. ಇಲ್ಲಿ ನೂರಾರು, ಸಾವಿರಾರು ಬೇರೆ ಬೇರೆ ಮಾಡೆಲ್ಗಳು ಇರ್ತವೆ. ಅದನ್ನ ಇಡೀ ಪ್ರಪಂಚದ ಡೆವಲಪರ್ಗಳು ಸೇರಿ ಬೆಳೆಸ್ತಾರೆ. ಪಬ್ಲಿಕ್ ಎಲ್ಲವನ್ನೂ ನೋಡ್ಬೋದು, ತಪ್ಪುಗಳನ್ನ ಸರಿಪಡಿಸಬಹುದು.
ಹಾಗಾದ್ರೆ ಓಪನ್ ಸೋರ್ಸ್ ಯಾಕೆ ಬೆಟರ್? ಮೊದಲನೇದಾಗಿ, ಇದ್ರಿಂದ AI ಜಗತ್ತು ಹೆಚ್ಚು ವೈವಿಧ್ಯಮಯವಾಗಿರುತ್ತೆ. ಎರಡನೇದಾಗಿ, ಸಾವಿರಾರು ಜನ ಕೋಡ್ ನೋಡೋದ್ರಿಂದ ತಪ್ಪುಗಳು, ಸೆಕ್ಯೂರಿಟಿ ಸಮಸ್ಯೆಗಳು ಬೇಗ ಸಿಗತ್ತೆ ಮತ್ತು ಬೇಗ ಸರಿ ಹೋಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಇದು ಸಣ್ಣ ಕಂಪನಿಗಳಿಗೆ, ಹೊಸ ಐಡಿಯಾ ಇರೋರ್ಗೆ ತಮ್ಮದೇ ಆದ AI ಕಟ್ಟೋಕೆ ಒಂದು ಅವಕಾಶ ಕೊಡುತ್ತೆ.
ಕೊನೆಯದಾಗಿ, ಇಡೀ AI ಫೀಲ್ಡ್ನಲ್ಲಿರೋ ಒಂದು ದೊಡ್ಡ ಪ್ರಶ್ನೆ. ಈ ಟೆಕ್ನಾಲಜಿ ಎಷ್ಟು ವೇಗವಾಗಿ ಬೆಳೀತಿದೆ ಅಂದ್ರೆ ಅದರ ಕೊನೆ ಎಲ್ಲಿದೆ ಅಂತ ನಮ್ಗಿನ್ನೂ ಗೊತ್ತಿಲ್ಲ. ಇದು ಎಲ್ಲಿವರೆಗೆ ಹೋಗಬಹುದು? ಈ ಒಂದು ಪ್ರಶ್ನೆ ನಮ್ಮ ಮುಂದಿರೋ ಭವಿಷ್ಯದ ಬಗ್ಗೆ ಒಂದು ದೊಡ್ಡ ಕುತೂಹಲ ಮತ್ತು ಸ್ವಲ್ಪ ಅನಿಶ್ಚಿತತೆಯನ್ನ ನಮ್ಮೆಲ್ಲರ ಮನಸ್ಸಲ್ಲಿ ಬಿಟ್ಟು ಹೋಗುತ್ತೆ.